ಮೂರು.
ಮೂರು ಜನ ಕೂತಿದ್ದಾರೆ. Very good. ಅವರ ಕಣ್ಣುಗಳಲ್ಲಿ ನೋಡಿ, ಅವರು ಏನ್ ಸಂಬಂಧ ನಿಮ್ಗೆ? ನಿಮ್ಮ ಅಪ್ಪ ಅಮ್ಮನ ಅಥವಾ ಅಜ್ಜ ಅಜ್ಜಿನ ಯಾರಾದ್ರೂ ಸಂಬಂಧ, ಏನ್ ಸಂಬಂಧ ಇರ್ಬೋದು?
ಅಣ್ಣ.
ಮಾತಾಡ್ತಾ ಇದ್ದಾರೆ, ಪರವಾಗಿಲ್ಲ. ನೀವು ಆ ಮನೆಯಿಂದ ಹೊರಗಡೆ ಬನ್ನಿ. ಹೊರಗಡೆ ಬಂದು ಆ ಮನೇನ ನೋಡಿ, ಆ ಮನೆ ಹಳೆ ಕಾಲದ ಅನ್ಸುತ್ತಾ ಅಥವಾ ಮಾಡರ್ನ್ ತರ ಅನ್ಸುತ್ತಾ?
ಹಳೆ ಕಾಲದ್ದು.
ಹಳೆಯ ಕಾಲದ ಮನೆ ಅನ್ನಿಸ್ತಾ ಇದೆ. Very good, very good. ಸರಿ, ಈಗ ನಿಮ್ಮ ಏನೇನು ವ್ಯಾಪಾರ ಮಾಡ್ತಾ ಇದ್ದಾರೆ ಮಾರ್ಕೆಟಲ್ಲಿ?
ಹೂವು.
ಹೂವು ಮತ್ತೆ?
ಹಣ್ಣು.
ಓಕೆ, ಹೂವು ಹಣ್ಣು ಎಲ್ಲ ವ್ಯಾಪಾರ ಮಾಡ್ತಾ ಇದ್ದಾರೆ. ಅಲ್ಲಿ ಜನಗಳು ಯಾವ ತರ ಬಟ್ಟೆ ಹಾಕಿದ್ದಾರೆ?
ಒಂದು ಪಂಚೆ.
ಪಂಚೆ, ಓಕೆ, ವೆರಿ ಗುಡ್.
ಶರ್ಟು.
ಪಂಚೆ ಶರ್ಟ್ ಹಾಕಿದ್ದಾರೆ. ಹೆಣ್ಮಕ್ಳು ಯಾವ ತರದ ಬಟ್ಟೆ ಹಾಕಿದ್ದಾರೆ?
ಸೀರೆ.
ಸೀರೆ ಹಾಕಿದ್ದಾರೆ. ಓಕೆ, ಅಲ್ಲಿ ವಾಹನಗಳನ್ನ ನೋಡಿ, ಯಾವ ತರ ಇದಾವೆ ವಾಹನಗಳು?
ಸ್ಕೂಟರ್.
ಸೈಕಲ್ಲು ಮತ್ತೆ?
ಸ್ಕೂಟರ್.
ಸ್ಕೂಟ್ರು. ಆಮೇಲೆ ಮತ್ತೆ ಯಾವ ತರ ಇದಾವೆ ವಾಹನಗಳು?
ಜಟ್ಕ.
ಜಟ್ಕಾ ಅಂದ್ರೆ ಕುದುರೆ ಗಾಡಿನ?
ಹ್ಮ್.
ಓಕೆ, ಕುದುರೆ ಗಾಡಿ. ಮತ್ತೆ ಎತ್ತಿನ ಬಂಡಿ?
ಬಸ್.
ಓಕೆ, ಬಸ್ ಇದೆ, ಕುದುರೆ ಗಾಡಿ ಇದೆ, ಆಮೇಲೆ ಸ್ಕೂಟರ್ ಇದಾವೆ. ಸೈಕಲ್ ಎಲ್ಲ ಇದೆಯಾ?
ಹ್ಮ್.
ಓಕೆ, ಸೈಕಲ್ ಎಲ್ಲ ಇದೆ. Okay, very good. ನೀವು ಒಂದು ಅಲ್ಲೇ ಹತ್ತಿರದಲ್ಲಿರೋ ಶಾಪ್ ಅಂಗಡಿಗೆ ಹೋಗಿ, ಹತ್ತಿರದಲ್ಲಿರೋ ಅಂಗಡಿಗೆ ಹೋಗ್ಬಿಟ್ಟು.
ಮಂಡ್ಯ.
ಮಂಡ್ಯ, ಊರಿನ ಹೆಸರು ಮಂಡ್ಯನಾ?
ಹ್ಮ್.
ಓಕೆ, ಮಂಡ್ಯ ಊರು. Okay, very good. ಸರಿ, ಈಗ ನಿಮ್ಮ ಧ್ಯಾನವನ್ನ ಡೆತ್ ಆಗ್ಬೇಕಾದ್ರೆ ಉಸಿರಾಟ ಕೊನೆಯದಾಗಿ ಎಷ್ಟನೇ ಉಸಿರಕ್ಕೆ ನಿಮ್ಮ ಪ್ರಾಣ ಹೊರಗಡೆ ಬರ್ತಾ ಇದೆ?
ಐದು.
ಐದನೇ ಉಸಿರಿಗೆ ನೀವು ಹೊರಗಡೆ ಬರ್ತಾ ಇದ್ದೀರಾ. ಓಕೆ, ಹೊರಗಡೆ ಬರ್ಬೇಕಾದ್ರೆ ನಿಮ್ಗೆ ಏನಾದ್ರೂ ತೊಂದರೆ ಆಯ್ತಾ? ಕಷ್ಟ ಆಗ್ತಾ ಇದೆಯಾ?
ಹ್ಮ್.
ಏನ್ ಕಷ್ಟ ಆಗ್ತಾ ಇದೆ?
ಹ್ಮ್.
ಸರಿ, ಈಗ ಹೊರಗಡೆ ಬಂತು, ಹೊರಗಡೆ ಬಂದಾಯ್ತು, ನಿಮ್ಮ ಪ್ರಾಣ ಹೊರಗಡೆ ಬಂತು. ಹೊರಗಡೆ ಬಂದ ಮೇಲೆ ನಿಮ್ಮ ಪ್ರಾಣದ ಕಲರ್ ಏನಿರ್ಬೋದು?
ನೀಲಿ.
ನೀಲಿ ಕಲರ್, ವೆರಿ ಗುಡ್. ನೀಲಿ ಕಲರ್ ಪ್ರಾಣ. ಈಗ ತಗೊಂಡು ಹೋಗಿ ನಿಮ್ಮ ಅಂತ್ಯ ಸಂಸ್ಕಾರ ಯಾವ ರೀತಿ ನಡೀತಾ ಇದೆ ನೋಡಿ.
ಮನ್ ಮಾಡ್ತಾ ಇದ್ದಾರೆ.
ಮನ್ ಮಾಡ್ತಾ ಇದ್ದಾರೆ. ಸರಿ, ಯಾರ್ಯಾರು ಅಳ್ತಾ ಇದ್ದಾರೆ? ಓಕೆ, ಎಲ್ಲರೂ ಅಂದ್ರೆ ಜಾಸ್ತಿ ಯಾರು ಅಳ್ತಾ ಇರೋದು?
ಅಣ್ಣ.
ಅನ್ನ. ಓಕೆ, ಆ ಅಣ್ಣನ ಕಣ್ಣಲ್ಲಿ ನೋಡಿ. ಆ ಅಣ್ಣ ಈ ಜನ್ಮದಲ್ಲಿ ಪ್ರೆಸೆಂಟ್ ಜೀವನದಲ್ಲಿ ಎಲ್ಲಾದ್ರೂ ರಿಸೆಂಬ್ಲೆನ್ಸ್ ಮಾಡ್ತಾರಾ? ಹುಟ್ಟಿ ಬಂದಿದಾರಾ ನಿಮ್ ಜೊತೆಗೆ?
ಹ್ಮ್ ಹ್ಮ್.
ಏನಾಗಿ ಹುಟ್ಟಿ ಬಂದಿದ್ದಾರೆ?
ಅಣ್ಣ.
ಅಣ್ಣನೇನಾ? ಈ ಜನ್ಮದಲ್ಲೂ ಅಣ್ಣನೇನಾ ಅವರು?
ಹ್ಮ್ ಹ್ಮ್.
ಓಕೆ, ಸರಿ. ಮತ್ತೆ ಇನ್ನೂ ಇಬ್ರು ಅಣ್ಣಂದ್ರಿದ್ರಲ್ಲ, ಅವರು ಕೂಡ ಹುಟ್ಟು ಬಂದಿದಾರ ನೋಡಿ.
ಹ್ಮ್.
ಅವರು ಹುಟ್ಟು ಬಂದಿದಾರ?
ಹ್ಮ್.
ಅವರು ಏನಾಗಿ ಹುಟ್ಟಿದ್ದಾರೆ?
ಅಣ್ಣ.
ಮೂರ್ ಜನನು ಅಣ್ಣನೇ ಆಗಿ ಹುಟ್ಟಿದಾರ?
ಹ್ಮ್.
ಓಕೆ ಓಕೆ, ಬೇರೆ ಅವನ ಆತ್ಮವನ್ನ ನಾವು ಕರೆಯೋಣ. 1, ನಿಮ್ಮ ಮಗ ಅಪ್ಪು ಆಕಾಶದಿಂದ ಇಳಿದು ನಿಮ್ಮ. 2, ನಿಮ್ಮ ಮಗನ ಆತ್ಮ ನಿಮ್ಮ ಕಣ್ಮುಂದೆ ಬರ್ತಾ.
ನಿನ್ನ ಆಸೆ ಏನಾದ್ರು ಇತ್ತಾ?
ಅದನ್ನ ನಾನು ಪೂರ ಮಾಡ್ತೇನೆ. ನಿನ್ನ ಆಸೆ ಏನಾದ್ರೂ ಇದ್ರೆ ಹೇಳೋಣ.
ನಾನು ಮಾತಾಡ್ಬೇಕಿತ್ತಂತ ನನ್ನ ಹತ್ರ.
ನಿಮ್ಮ ಹತ್ರ
ಅಳ್ತಾ ಅಳ್ತಾ ನಾನು ನಮ್ಮ ಹತ್ರ ಮಾತಾಡ್ಬೇಕಿತ್ತು ಅಂತ ಅವನು.
ಹಾ ಹಾ, ಇರ್ಲಿ ಇರ್ಲಿ. ಅಳ್ತಾ ಇದಾರೆ ಅಲ್ವಾ ನೋಡಿ, ಅಷ್ಟೊಂದು ದುಃಖ ಇಟ್ಕೊಂಡಿದ್ದಾರೆ ಪಾಪ.
ಹ್ಮ್.
ಇರ್ಲಿ, ನೀವು ಇವಾಗ ಮಾತಾಡಕ್ ಕರ್ಸಿದೀವಲ್ವಾ, ನಾವು ಕರ್ದಿದೀವಲ್ವಾ, ನೀವು ಅಳ್ಬೇಡಿ, ಅವ್ರ ಜೊತೆ ಮಾತಾಡಿ.
ಹ್ಮ್.
ಅಣ್ಣ ಮಾತಾಡ್ತೀನಲ್ವಾ, ನಿಮ್ಗೆ ಕರ್ಸಿದೀನಿ ನೋಡಿ. ನೀವು ಅಳ್ಬೇಡಿ, ಮಾತಾಡಿ ಮಾತಾಡಿ. ಅಣ್ಣನ್ನ ನಾವು ಭೇಟಿ ಆಗೋದಕ್ಕೆ ನನ್ಗೆ ಗೊತ್ತಾ ನಿಮ್ಮ ಅಣ್ಣ ಹೋಗಿದಾರಂತ ಗೊತ್ತಿಲ್ಲ. ನಾವು ಮಾತಾಡ್ತಾ ಇರೋದು ನಿಮ್ ಮಗನ್ ಜೊತೆ ಮಾತಾಡಕ್ಕೆ ಅಂತ ನೀವು ಹೋಗಿರೋದು. ಆದ್ರೆ ನಿಮ್ಮ ಅಣ್ಣನ ಆಸೆ, ಅವ್ರು ಬಂದ್ ನಿಮ್ ಜೊತೆ ಮಾತಾಡ್ಬೇಕು ಅಂತ ಅನ್ಕೊಂಡಿದ್ದಾರೆ ಅಲ್ವಾ? ಸರಿ, ಮಾತಾಡಿ. ನಿಮ್ ಜೊತೆ ಮಾತಾಡ್ಬೇಕು ಅಂತ ಇತ್ತು ಅಲ್ವಾ? ಏನ್ ಹೇಳ್ಬೇಕು ಅನ್ಕೊಂಡಿದ್ರು ಕೇಳಿ.
ಮಾತಾಡ.
ಕೇಳಿ ಆರಾಮಾಗಿ.
ಅವನು ಅಳ್ತಾ ನಿಂತ್ಕೊಂಡಿದ್ದಾನೆ, ಅವನೇನು ಮಾತಾಡ್ತಾ ಇಲ್ಲ.
ಹ್ಮ್ ಹ್ಮ್ ಸರಿ ಅಣ್ಣ.
ಅವನು ಅಳ್ತಾ ನಿಂತ್ಕೊಂಡಿದ್ದಾನೆ.
ಹಾ ಹಾ, ಇರ್ಲಿ ಇರ್ಲಿ, ಮಾತಾಡ್ತಾರೆ. ಯಾವ ಅಳ್ತಾ ಇರ್ಬೇಕಂದ್ರೆ ಮಾತುಗಳು ಬರಲ್ಲ ಅಲ್ವಾ? ಹೇಳಿ ಅಣ್ಣ, ನಾನಿದ್ದೀನಿ, ಅಳ್ಬೇಡ. ಭೇಟಿ ಆಗೋದಕ್ಕೆ ಬಂದಿದ್ದೀನಲ್ವಾ ನಾನು, ಹೇಳಣ್ಣ. ನಿನ್ ಮನ್ಸಲ್ಲಿ ಏನಾದ್ರೂ ಇದ್ರೆ ಹೇಳ್ಕೊ ಅಣ್ಣ.
ನಿನ್ಗೇನಾದ್ರು ಕೊನೆ ಆಸೆ ಏನಾದ್ರು ಇತ್ತ ಅವನ ಹತ್ರ ಮಾತಾಡೋದು? ಏನ್ ಹೇಳ್ಬೇಕಂತಿದ್ದೆ ನನಗೆ?
ಸುಮ್ಮನೆ ಅಳ್ತಾ ನಿಂತಾನೆ,
ನಿಮ್ಮ ಹತ್ರಕ್ಕೆ ಕರೀರಿ, ನಿಮ್ಮ ಅಣ್ಣನ ನಿಮ್ಮ ಹತ್ರಕ್ಕೆ ಕರೀರಿ ಬಾ ಅಂತ ಹೇಳಿ.
ಮಾತಾಡಲ್ಲ ಅವನು. ಬಾರ ಹತ್ರ, ಹತ್ರ ಬಾರ, ಇಲ್ಲ ಬರಲ್ಲ ಅವನು, ಅಲ್ಲೇ ನಿಂತ್ಕೊಂಡಿದ್ದಾನೆ.
ಓಕೆ, ನೀವು ಹೋಗಿ ಅವ್ರ ಹತ್ರ ನೀವು ಹೋಗೋದಕ್ಕೆ ಪ್ರಯತ್ನ ಪಡಿ. ಹೌದ್ರಾ? ಸಮಾಧಾನ ಮಾಡಿ ನಿಮ್ಮ ಅಣ್ಣನ, ಕಣ್ಣೀರು ಒರೆಸಿ
ಅಯ್ಯೋ, ಕೈಯೆಲ್ಲ ಹೋಗ್ತಾನೆ.
ತಬ್ಕೊಳ್ಳಿ, ತಬ್ಕೊಳ್ಳಿ, ನಿಮ್ಮ ಅಣ್ಣನ ಅಪ್ಕೊಳ್ಳಿ. ಅಳ್ಬಾರ್ದು ಅಲ್ವಾ? ಅಳ್ಬೇಡಿ, ಅಳ್ಬೇಡಿ, ಇರ್ಲಿ ಇರ್ಲಿ, ಸಮಾಧಾನ ಮಾಡ್ಕೊಳ್ಳಿ, ಅಳ್ಬೇಡಿ. ನೋಡಿ, ನೀವು ಹತ್ರೆ ನಿಮ್ಮ ಅಣ್ಣ ಕೂಡ ಅಳ್ತಾರೆ ಅಲ್ವಾ? ಇರ್ಲಿ, ಸಮಾಧಾನ ಮಾಡ್ಕೊಳ್ಳಿ. ನಿಮ್ಮ ಅಣ್ಣ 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 ಕೂಡ ಅಳ್ತಾನೆ. ಇರ್ಲಿ ಇರ್ಲಿ, ಸಮಾಧಾನ ಮಾಡ್ಕೊಳ್ಳಿ. ನಿಮ್ಮ ಅಣ್ಣ ಮಾತಾಡ್ಬೇಕಲ್ವಾ? ನೀವೇ ಹಿಂಗ್ ಅಳ್ಕೊಂತ ಕುತ್ಕೊಂಡ್ರೆ ಹೇಗೆ ಹೇಳಿ? ಅಳ್ಬಾರ್ದು, ಅಳ್ಬಾರ್ದು, ಸಮಾಧಾನ ಮಾಡಿ. ಏನ್ ಹೇಳೋದು? ಏನಾದ್ರೂ ಹೇಳೋದಿದೆಯಾ ಅಣ್ಣನಿಗೆ? ಅಣ್ಣ ನಿಮ್ಗೆ ಏನಾದ್ರೂ ಹೇಳ್ಬೇಕಾ ಹೇಳಿ. ಗಪ್ ಸಮಾಧಾನ ಮಾಡ್ಬೇಕಲ್ವಾ ನೀವು? ನೀವೇ ಅಳ್ತಾ ನಿಂತ್ಕೊಂಡ್ರೆ ಅವರು ಅಳ್ಬಾರ್ದಾ? ನೀವು ಸಮಾಧಾನ ಆಗಿ ಮಾತಾಡ್ಬೇಕು ಅವ್ರ ಜೊತೆ.
ಅದಕ್ಕೆ ಏನ್ ಮಾತಾಡಬೇಕು, ಅದು ಏನ್ ಹೇಳ್ತೇನೆ ನಾನು?
ಸರಿ, ಏನು ಹೇಳ್ತಾ ಇಲ್ಲ. ಅಳ್ತಾ ಇದ್ದಾರೆ ಅಂದ್ರೆ ಏನೋ ಒಂದು ದುಃಖ ಇದೆ ಅಲ್ವಾ? ಅಥವಾ ತುಂಬಾ ದಿನದ ಮೇಲೆ ನಿಮ್ಮನ್ನ ಭೇಟಿ ಆಗ್ತಾ ಇದ್ದಾರೆ, ಅದಕ್ಕೆ ಅಳ್ತಾ ಇರ್ಬೋದು. ಆಮೇಲೆ ನೀವು ಮಗನ್ನ ಕಳ್ಕೊಂಡು ದುಃಖದಲ್ಲಿದ್ದೀರಾ. ನಿಮ್ಮ ಮಗನ್ನ ಕಳ್ಕೊಂಡಿದ್ದೀರಾ ಅಂದ್ರೆ ನಿಮ್ ಮಗ ಕೂಡ ನಿಮ್ಮ ಅಣ್ಣನಿಗೆ ಮಗ ಇದ್ದ ಹಾಗೇನೆ ಅಲ್ವಾ? ಅದಕ್ಕೆ ಅಳ್ತಾ ಇರ್ಬೋದು. ನಿಮ್ಮ ಮಗ ನಿಮ್ಮ ಅಣ್ಣನ ಭೇಟಿ ಆಗಿದಾರ ಕೇಳಿ.
ಮಾತಾಡಕ್ಕೆ ಇಲ್ಲ, ಸುಮ್ಮನೆ ನಿಂತ್ಕೊಂಡಿದ್ದೆ.
ಸರಿ, ಇರ್ಲಿ, ಸುಮ್ನೆ ನಿಂತ್ಕೊಳ್ಳಿ. ನಿಮ್ಮ ಮಗ ಕೂಡ ಬಂದಿದ್ದಾರೆ.
ಇಲ್ಲ, ನಿಮ್ ಜೊತೆಗಿದ್ದಾನ? ನಿಮ್ ಜೊತೆಗಿದ್ದಾನ? ಅಪ್ಪು ಬಂದಿದ್ದಾನ ನಿಮ್ಮ ಹತ್ರ?
ಏನು ಹೇಳ್ತಾ ಇದ್ದ ಅವನು?
ಕತ್ತು ಕತ್ತು ತಲೆ ಅಲ್ಲಾಡ್ಸಿ ಹೇಳಕ್ ಹೇಳಿ.
ಅವನು ಸುಮ್ಮನೆ ತಲೆ ತಗ್ಸ್ಕೊಂಡು ನಿಂತ್ಕೊಂಡಿದ್ದಾನೆ.
ಹೆಂಗ್ ಮಾಡ್ಕೊಂಡ್ ನಿಂತ್ಕೊಂಡಿದ್ದಾರೆ? ತಲೆ ತಗ್ಗಿಸ್.
ತಲೆ ತಗ್ಸ್ಕೊಂಡು ನಿಂತ್ಕೊಂಡಿದ್ದಾನೆ.
ಓಕೆ ಸರಿ, ತಲೆ ಕತ್ತನ್ನ ಅಲ್ಲಾಡ್ಸಿ ಹೇಳಕ್ ಹೇಳಿ. ಹೇಳ್ತಾರ ಅವರು. ಮಾತಾಡಕ್ಕೆ ಅವಕಾಶ ಇಲ್ಲ ಅಂದ್ರು ಬಾಡಿನ ಮೂಮೆಂಟ್ ಮಾಡಿ ಆದ್ರೂ ಹೇಳಕ್ ಆಗುತ್ತೆ. ನಿನ್ ಕತ್ತು ಅಲ್ಲಾಡ್ಸಿ ಹೇಳು, ನನ್ ಮಗ ನಿನ್ನ ಹತ್ರ ಬಂದಿದಾನ, ನೀವಿಬ್ರು ಭೇಟಿ ಆಗಿದ್ದೀರಾ?
ಭೇಟಿ ಆಗಿದ್ದೀರಾ? ಅಪ್ಪು ನಿನ್ನ ಹತ್ರ ಬಂದಿದ್ದಾನ? ಇಲ್ಲ ಅಂತ.
ಓಕೆ, ಇಲ್ಲ ಅಂತ ಹೇಗೆ ಹೇಳ್ತಾ ಇದಾರೆ ಅವರು? ಕತ್ತಲ್ಲಾಡ್ಸಿ ಹೇಳ್ತಾ ಇದಾರ?
ಕತ್ತು ಅಂತಾನೆ.
ಓಕೆ, ಹೇಳಿ, ಎಷ್ಟನೇ ಲೋಕದಲ್ಲಿದ್ದಾರೆ ನಿಮ್ಮ ಅಣ್ಣ ಕೇಳಿ, ಕೈ ಬೆರಳಿಂದ ಹೇಳಕ್ ಹೇಳಿ.
4.
ನಾಲ್ಕನೇ ಲೋಕ. Okay, very good. ಎಲ್ಲಾದ್ರೂ ಹುಟ್ಟು ಬಂದಿದ್ದಾರಾ?
ಹ್ಮ್
ಹುಟ್ಟು ಬಂದಿಲ್ಲ, ಅಲ್ಲೇ ಇದ್ದಾರೆ. ಸರಿ. ಖುಷಿನಾ ನಿಮ್ ಜೊತೆ ಭೇಟಿಯಾಗಿ ನಿಮ್ಮನ್ನ ಅಪ್ಕೊಂಡ್ರು, ಖುಷಿನಾ ಅವ್ರಿಗೆ ಕೇಳಿ?
ಹ್ಮ್ ಹ್ಮ್.
ಓಕೆ, ಹೇಳಿ ನಿಮ್ಮ ಅಣ್ಣನಿಗೆ, ನಿನ್ನ ಆಶೆಗಳು ಏನಿತ್ತೋ ಅದನ್ನೆಲ್ಲ ನಾನು ಪೂರೈಸ್ತೀನಿ.
ನಿಮ್ಮ ಆಶೆಗಳು ಏನಿತ್ತು ಅದನ್ನೆಲ್ಲ ನಾನು ಪೂರೈಸ್ತೇನೆ.
ಮೇಲೆ ಅಪ್ಪು ಬಂದಿದ್ದಾನೆ, ಅಪ್ಪುನ ಭೇಟಿಯಾಗು, ಅವನ್ನ ಚೆನ್ನಾಗಿ ನೋಡ್ಕೋ.
ಎರಡನೇ ಅಪ್ಪ ಬಂದಿದ್ದಾನೆ ನಿಮ್ಮ ಹತ್ರ, ಅವನನ್ನು ಚೆನ್ನಾಗಿ ನೋಡ್ಕೋ,
ಮತ್ತಿನ್ನೇನ್ ಏನಾದ್ರೂ ಹೇಳ್ಬೇಕಾ ಹೇಳಿ ನಿಮ್ಮ ಅಣ್ಣನಿಗೆ.
ಖುಷಿಯಾಗಿ ನೋಡ್ಕೋ. ಅಪ್ಪು ನಿನ್ನ ಹತ್ರ ಇದ್ರೆ ಚೆನ್ನಾಗಿ ನೋಡ್ಕೋ, ಅವನನ್ನ ಖುಷಿಯಾಗಿ ನೋಡ್ಕೋ, ಅವನು ಚೆನ್ನಾಗಿ ನೋಡ್ಕೊ. ನಿನ್ನ ಹತ್ರ ಬಂದಿದ್ರೆ ಅವನು ಮತ್ತೆ ಅವನ ಹತ್ರ ಮಾತಾಡ್ತೀನಿ ನಾನು. ಅಲ್ಲಿ ಮಾತಾಡೋಕೆ ನನ್ನ ಹತ್ರ ಬಂದು.
ಸರಿ, ಏನ್ ಮಾಡ್ತಾ ಇದಾರೆ ನಿಮ್ಮ ಅಣ್ಣ?
ಸುಮ್ಮನೆ ನಿಂತ್ಕೊಂಡಿದ್ದಾನೆ.
ಸರಿ, ಇವಾಗ ನಿಮ್ಮ ಅಣ್ಣ ಅಲ್ವಾ, ಅಣ್ಣನ್ಗೆ ನೀವು ಕಾಲ್ ಬಿದ್ದು ಆಶೀರ್ವಾದ ತಗೋಬೇಕಲ್ವಾ? ನಿಮ್ಮ ಅಣ್ಣ ಅವರು, ಅವ್ರಿಗೆ ಕಾಲ್ ಬಿದ್ದು ಆಶೀರ್ವಾದ ತಗೊಳ್ಳಿ.
ಹ್ಮ್ ಹ್ಮ್
ಆಶೀರ್ವಾದ ಮಾಡ್ತಾ ಇದಾರ?
ಹ್ಮ್.
ಹೆಂಗ ಆಶೀರ್ವಾದ ಮಾಡ್ತಾ ಇದಾರ ಅವರು?
ಬಗ್ಗಿದ್ದಾರೆ, ತಲೆ ಮೇಲೆ ಕೈ ಇಟ್ಟಿದ್ದಾರೆ.
ಓಕೆ, ಸರಿ, ಒಂದ್ಸತಿ ಅಪ್ಕೊಳ್ಳಿ ನಿಮ್ಮ ಅಣ್ಣನ.
ಹ್ಮ್ ಹ್ಮ್.
ಸರಿ, ಇವಾಗ ನಿಮ್ಮ ಅಣ್ಣನ ಕಳಿಸ್ಕೊಡೋಣ ಮೇಲೆ. ಹೋಗ್ತಾ ಇದ್ದಾರಾ ನಿಮ್ಮ ಅಣ್ಣ?
ನಿಂತಿದ್ದಾನೆ, ನೋಡ್ತಾನೆ.
ನೋಡ್ತಾ ನಿಂತ್ಕೊಂಡಿದ್ದಾರೆ. ತಮ್ಮನ ಮೇಲೆ ಜಾಸ್ತಿ ಪ್ರೀತಿ ಅಲ್ವಾ? ಯಾಕಂದ್ರೆ ಜನ್ಮ ಜನ್ಮದಿಂದಾನೂ ಬರ್ತಾ ಇದ್ದಾರೆ ಅಣ್ಣನಾಗಿ ಹುಟ್ಟಿ ಅಲ್ವಾ, ಅದಕ್ಕೆ. ಸರಿ, ಭೇಟಿ ಆದ್ರಲ್ಲ, ನಿಮ್ಮನ್ನ ಅಪ್ಕೊಂಡ್ರು, ನಿಮ್ಗೆ ಆಶೀರ್ವಾದ ಕೊಟ್ರು, ಎಷ್ಟೋ ಸಮಾಧಾನ ಆಯ್ತು ಅವ್ರಿಗೆ. ಓಕೆ, ಸರಿ, ನೋಡಿ ಹೋಗ್ತಾ ಇದ್ದಾರಾ?
ಕೈ ಅಂತಾನೆ, ಟಾಟಾ ಮಾಡ್ತಾನೆ.
ಟಾಟಾ ಓಕೆ, ಹೋಗ್ತಾ ಇರ್ಬೇಕಂದ್ರೆ ಮತ್ತೆ ಟಾಟಾ ಮಾಡ್ಬೇಕಲ್ವಾ? ನೀವು ಬಾಯ್ ಹೇಳಿ ಅಣ್ಣನಿಗೆ, ಹೋಗಿ ಬರ್ತೀನಿ ಅಂತ ಹೇಳ್ತಾ ಇದಾರೆ ಅವರು.
ಹ್ಮ್.
ಸರಿ, ಹೋಗ್ಬಾ ಅಣ್ಣ ಅಂತ ಹೇಳಿ.
ಹ್ಮ್.
ಹೋಗಿದಾರಾ?
ಹ್ಮ್.
ಕಾಣಿಸ್ತಾ ಇದಾರಾ ಎಲ್ಲಾದರೂ?
ಹ್ಮ್.
ಕಾಣಿಸ್ತಾ ಇಲ್ಲ. ಓಕೆ, ಸರಿ. ಈಗ ನಾವು